ನಮಸ್ಕಾರ ರೀ. ಏನಪ್ಪ ಅಂದ್ರೆ ದರ್ಶನ್ ಅವರು ಒಳಗಡೆ ಇದ್ರೂ ಕೂಡ ಅವರು devil movie release ಆತ, ಕರ್ನಾಟಕದ ರಾಜ್ಯಾಂತ ರಾಜ್ಯಾದ್ಯಂತ ರಿಲೀಸ್ ಆಗಿ ಭಾರಿ ಪ್ರದರ್ಶನ ಕಾಣತೈತ್ರಿ. ಭಾಳ ಕೆಟ್ಟ ನಮ್ಮ ದೋಸ್ತುಗಳಂತ್ರಿ ಪಿಕ್ಚರ್ ನೋಡಕ್ ಹೋಗ್ಯಾರ್ರಿ. ಯಾಕಂದ್ರೆ ನಮ್ಮ ಊರಾಗ ಮಾತ್ರ ಭಾಳ ಕೆಟ್ಟ ಡಿ ಬಾಸ್ ಅಭಿಮಾನಿಗಳು ಅದಾರ. ಸುತ್ತಮುತ್ತ ಮಾತ್ರ ಡಿ ಬಾಸ್ ಅಭಿಮಾನಿಗಳು ತುಂಬೆದ್ದು ತೂಕತ್ತಾರ್ರಿ ಇಲ್ಲಿ. ಅವ್ರು ಅವ್ನು ಜೈಲ್ನ್ಯಾಗ ಇರುವಲ್ಲ, ನಾವು ಹೋಗೋರ ಹಿಂಗೆ ಅಂತಾರ್ರಿ ಅವ್ರು. ಅವ್ನು ಜೈಲ್ನ್ಯಾಗ ಇರ್ಲೋ, ನಾವು ಅವ್ನ ಪಿಕ್ಚರ್ ಯಾಕೆ ಬಿಡುನು, ಅವ್ನು ನಮ್ಮ ಹೀರೋ ಅದಾನ ಅಂತೇಳಿ ಇಲ್ಲಿ ಮಂದಿ ಹೋಗತ್ತಾರ. ಹಂಗೆ ಕರ್ನಾಟಕದ ರಾಜ್ಯದ ರಾಜ್ಯಾದ್ಯಂತ ಎಲ್ಲರೂ ಹಿಂಗೆ ಅನ್ನತ್ತಾರೆ. ಅವು ಜೈಲ್ನ್ಯಾಗ ಇರಲಿ, ಅವು ಏನ ಮಾಡಲಿ, ನಾವು ಮಾತ್ರ ಮೂವಿ ನೋಡಕ್ಕೆ ಹೋಗತ್ತವ, ಈ ರೀತಿ ಎಲ್ಲರೂ ಅನ್ನತ್ತಾರು. ಮೂವಿ ಮಾತ್ರ ಭಾರಿ ಪ್ರದರ್ಶನ ಕಾಣತೈತಿ. ಅಂತ ಇಂಥ ಟ್ರೋಲನ್ನು ರಗಡ್ ಜನ ಮಾಡತ್ತಾರ್ರಿ, ಇಲ್ಲ ಅನ್ನೋದಿಲ್ರಿ. ಆದ್ರೆ ದರ್ಶನ್ ಅವ್ರಿಗೆ ಏನು ಫರಕ್ ಬೀಳುದಿಲ್ರಿ. ಅವ್ರು ಆವಾಗ ಅಂತ ಇಂಥ ಡೈಲಾಗ್ ಹೊಡೆದು ಹೋಗಿದಾರ್ರಿ. ಆದ್ರೆ ಈ ಸದ್ಯ devil movie ಭಾಳ ಖತರ್ನಾಕ್ ಐತಂತೇಳಿ ಅವ್ರ ಅಭಿಮಾನಿಗಳು ಹೇಳತ್ತಾರೋ. ಅಂಥದ್ರಾಗ ಟ್ರೋಲರ್ಗಳು ಇರ್ತಾರಲ್ರಿ, ಮುದ್ದಮ್ಮನ ಏನು ಇತ್ರ ಉಪಯೋಗ ಇಲ್ಲ ಹಂಗೆ ಹಿಂಗೆ ಅಂತಾರು. ಆದ್ರೆ ಇನ್ನೊಂದು ಪಾಯಿಂಟ್ ಏನೈತೆ ಅಂದ್ರೆ ಗಿಲ್ಲಿ ಅದ ನೋಡಿದ್ರಿ, ಗಿಲ್ಲಿನ ತೊಗೊಂಡಾರ್ರಿ ಅದ್ರೊಳಗೆ. ಈಗ ಬಿಗ್ ಬಾಸ್ ಒಳಗೆ ಅದಾರಲ್ಲ ನಮ್ಮ ಗಿಲ್ಲಿ ನಟ, ಗಿಲ್ಲಿ ನಟಾಗ ಒಂದು ಸಣ್ಣ ಆ್ಯಕ್ಟಿಂಗ್ ಕೊಟ್ಟಾರ್ರಿ. ಅದು ಸ್ವಲ್ಪ ವಿಡಿಯೋಗಳು ವೈರಲ್ ಆಗಿದ್ದು ನಾನು ಅದ್ರಾಗ ನೋಡಿದೇನೆ ರೀ. ಇನ್ನೂ ಟಾಕೀಸ್ಗೆ ಹೋಗಿಲ್ಲ, ಅಟ್ ಬಜೆಟು ನಮ್ಮ ತಲೆ ಇಲ್ರಿ ಇನ್ನೂ ಹೋಗುವಾಟ. ಆದ್ರೆ ನಮ್ಮ ಅವ್ರ ಅಭಿಮಾನಿಗಳು ಡಿ ಬಾಸ್ ಅಂದ್ಗುಟ್ಟಿಗೆ ವಿಡಿಯೋ ನೋಡ್ತಾರು ಅನ್ನೋದು ನಮಗೊಂದು ಹೆಮ್ಮೆ ಇರ್ತೈತಿರಲ್ಲ, ಅದ್ರ ಸಂಬಂಧ ವಿಡಿಯೋ ಮಾಡೋದ್ರಿ. ನಾವು ನೋಡ್ತೇವ್ರಿ, ಅದೇ ಹೋಗ್ತವ್ರಿ ಅಂತೂ ಇಂತೂ ಒಟ್ಟು ಹೆಂಗಾರ ಹೋಗಬೇಕಾರೆ ಹೋಗೋಣ್ರಿ. ಆದ್ರೆ devil movie ಮಾತ್ರ ಖತರ್ನಾಕ್ ಐತೆ ಅಂತೇಳಿ ನೋಡಿ ಬಂದು ನಮ್ಮ ದೋಸ್ತುಗಳು ಹೇಳಿದಾರ್ರಿ. ಬೆಂಕಿ ಬಬಲಾದಿ ನೋಡ್ರಿ ಒಟ್ಟ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಹೇಳ್ಬೇಕಾದ್ರೆ ಬೆಂಕಿ ಬಬಲಾದಿ, ಬೆಂಕಿ ನೋಡ್ರಿ ಒಟ್ಟ ಏನೋ ಅಂತಾರ ನೋಡ್ತೀರಿ. ಏನ ಲುಕ್ಕನ್ನು ಚೇಂಜ್ ಐತ್ರಿ ದರ್ಶನ್ ಅವ್ರದ. ಭಾಳ ಖತರ್ನಾಕ್ ಪಿಕ್ಚರ್ ಮಾತ್ರ ಭಾರಿ ಮೂಡಿ ಬಂದೈತಿ. ನಾನು ನೋಡಿಲ್ ಕರೆ ನಮ್ಮ ದೋಸ್ತ್ ಹೇಳಿದ್ದನ್ನ ಹೇಳತ್ತ ಅಂತ ತಿಳ್ಕೊರಿ. ಎಷ್ಟೋ ಜನ ನೋಡಿ ಬಂದರಿ, ನೋಡಿ ಬಂದಾರ ಗೊತ್ತೈತಿ. ಅಣ್ಣ ಹೆಂಗೈತಿ ನೀವ ಕಮೆಂಟ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬನ್ನು ಮಾಡ್ರಿ, ಮರಿದ್ದೆ ಮಾಡ್ರಿ. ಮತ್ತೆ ಯಾಕಂದ್ರೆ ಅದ್ರ ಗಿಲ್ಲಿ ನಟ ಅದಲ್ಲ, ನನಗೆ ಅದಕ್ಕೆ ಭಾಳ ಖುಷಿ ಆಗತೈತಣ್ಣ ಹೇಳ್ಬೇಕಂದ್ರೆ. ಏನ ಖತರ್ನಾಕ್ ಮೂವಿ ಐತ್ರಿ. ಅವ್ರ ಡೈಲಾಗ್ ಏನ್ರಿ ಟ್ರೆಂಡಿಂಗ್ ಬಿಡ್ರಿ ಒಟ್ಟ. ಅವರು ಏನು ಮಾಡ್ರು ಟ್ರೆಂಡಿಂಗ್ ಅಣ್ಣ ಏನು ಹೇಳಕ್ಕೆ ಬರ್ದಿಲ್ರಿ. ಖತರ್ನಾಕ್ ರೀ, ಬೆಂಕಿ ಬಬಲಾದಿ ಪಿಕ್ಚರ್ ಮಾತ್ರ ಬೆಂಕಿ ಬಬಲಾದಿ ಐತಿ. ಹೆಸರು ಹಿಡ್ದಂಗೆ ರೀ. ಯಾಕಂದ್ರೆ ಕನ್ನಡ ಸಿನಿಮಾ ಅಂದ್ಮ್ಯಾಗ ಯಾವ ಪಿಕ್ಚರ್ಗೂ ಹೆಸರು ಹಿಡ್ದಂಗೆ. ಅದಕ್ಕೆ ಈ ನ್ಯೂಸ್ದಾಗ ಇದನ್ನೇ ಹೇಳತನ್ನ. ಈಗ ಅವ್ರ ಪಿಕ್ಚರ್ ಹಿಂಗೆ ಇವ್ರ ಪಿಕ್ಚರ್ ಹಿಂಗೆ ಅಂತೇಳಿ ನ್ಯೂಸ್ದಾಗ ಹೇಳಿ ಜಗಳ ಹಚ್ಚಿ ನಮ್ಮ ದರ್ಶನ್ ಫುಲ್ ಹವಾ ಐತೆ ಅಂತ ಹಿಂಗೆ ಇವ್ರು ಅಂತಾರೆ. ಕಿಚ್ಚ ಸುದೀಪ್ ಅವ್ರು ಬಂದು ನಮ್ಮ ನಮ್ಮ ಕಿಚ್ಚ ಸುದೀಪನ್ ಹಿಂಗೆ ಹವಾ ಐತೆ ಅಂತ ಅವ್ರು ಅಂತಾರೆ. ಅದಕ್ಕೆ ಏನು ಮಾಡಕ್ಕೆ ಬರೋದಿಲ್ಲ ರೀ. ಎಲ್ಲ ಕನ್ನಡ ಸಿನಿಮಾ ಆದ್ಮ್ಯಾಗ ನಾವು ಇಲ್ಲಿ ಎಲ್ಲರಿಗೂ ಒಂದೇ ಇದನ್ನು ಕೊಡ್ಬೇಕ್ರಿ. ಮೇನ್ ಆದ ಇಲ್ಲಿ ಇವ್ ಇವ್ರ ಕಡೆ ಹೆಂಗೆ ಮಾತಾಡತ್ತಾರಪ್ಪ ಅಂತ ಈ ವಿಡಿಯೋ ನೋಡಿದವರು ಅಂತಾರೆ. ಹಂಗಿಲ್ರಿ, ನಾವು ದರ್ಶನ್ ಅವರು ಕರ್ನಾಟಕದವ್ರಲ್ಲ, ಅವ್ರು ಏನೋ ಒಂದು ಮಾಡಿ ಒಳಗೆ ಹೋಗಿದ್ದಾರೆ ಜೈಲ್ನಾಗ, ಇಲ್ಲ ಅನ್ನೋದಿಲ್ಲ. ಆದ್ರೆ ಅವ್ರ ಪಿಕ್ಚರ್ ಐತ್ಲಾ, ಅದಕ್ಕೆ ಅದು ಬೇರೆ. ಕನ್ನಡ ಸಿನಿಮಾ ಬೆಳೆಸ್ಬೇಕು. ಈಗ ನಾ ಕನ್ನಡದಾಗ ಮಾತಾಡತ್ತಾನಂದ್ರೆ ನೀವು ನಮ್ಮಂಥವ್ರಿಗೂ ಸಪೋರ್ಟ್ ಮಾಡ್ಬೇಕು. ಹೋಗಿ ಹಿಂದಿ ವಿಡಿಯೋ ನೋಡಿದವಂಗೆ ಎಷ್ಟು ಲಗುಟ್ ಸಬ್ಸ್ಕ್ರೈಬ್ ಮಾಡಿರ್ತಾರೆ. ಹಂಗೆ ನಾವು ಕನ್ನಡ ವಿಡಿಯೋ ಮಾಡಿದ್ವು ಅಂದ್ರೆ ನಮ್ಮ ಮಂದಿ ನಾವು ಬೆಳೆಸಿರ್ ನಮ್ಮ ಮುಂದಿಂದ ಗೊತ್ತಾತ್ರಿ. ಇರ್ಲಿ, ಖತರ್ನಾಕ್ devil movie ಐತಿ, ಬೆಂಕಿ ಬಬಲಾ ಜನ ಅಂತ ನೋಡ್ರಿ, ಒಟ್ಟು ಚಲೋ ಐತಿ ಅಂತ. ಗಿಲ್ಲಿ ನಟ ಮಾತ್ರ ಆ್ಯಕ್ಟಿಂಗ್ ಮಾಡಿದ್ದು ಒಂದ್ ಎರಡು ವಿಡಿಯೋ ನೋಡಿ, ಖತರ್ನಾಕ್ ಬೆಂಕಿ ಬಬಲಾದಿ. ಮುಂದಿನ ಮಾತು ಏನು ಹೇಳೋದಿಲ್ಲ, ಅದನ್ನ ನೀವ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಏನು ಹೇಳ್ತೀರಿ ಹೇಳ್ರಿ, ಒಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೆಂಕಿ ಮೂವಿ ಒಂದೀಟ್ ವಿಡಿಯೋಗಳು ನೋಡಿ ಹಂಗೆ ಬೆಂಕಿ.